Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ಸ್ವಾಗತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ಪ್ರಸಿದ್ಧ ಸಾಹಿತಿ, ವಿಮರ್ಶಕರು ಮತ್ತು ಕರ್ನಾಟಕ ಲೇಖಕರ ಸಂಘದ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರ ಜೊತೆಯಲ್ಲಿ ಇದ್ದೇವೆ. ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ವಿಜ್ಞಾನ ಪದವಿಯಲ್ಲಿ ಶಿಕ್ಷಣವನ್ನು ಪಡಿತಾರೆ. ಆನಂತರ ಕನ್ನಡ ಭಾಷಾ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಳ್ತಾರೆ. ನಂತರ ರಾಜ್ಯದ ವಿವಿಧ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತರಾಗಿರುವಂತವರು. ಅಮೃತಮತಿ ಸ್ವಾಗತ ಕವನ ಸಂಕಲನದಿಂದ ಹೆಸರಾದ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರಿಗೆ ಒರಿಸ್ಸಾದ ಉದಯಭಾರತಿ ರಾಷ್ಟ್ರೀಯ ಪುರಸ್ಕಾರ ದೊರೆತಿದೆ. ಅದಲ್ಲದೆ ಹಲವು ಪ್ರಶಸ್ತಿಗಳು ಕೂಡ ಬಂದಿವೆ. ಗಾಜುಗೋಳ ಸಂಕಲನಕ್ಕೆ ಮಹತ್ವದ ಡಾಕ್ಟರ್ ಪುತಿನ ಕಾವ್ಯ ಪುರಸ್ಕಾರ ದೊರೆತಿರುವಂತದ್ದು. ಅದರ ಜೊತೆಯಲ್ಲಿ ಡಾಕ್ಟರ್ ಕಾಡಂಗೋಳು ಶಂಕರಭಟ್ಟ ಪ್ರಶಸ್ತಿ ಕೂಡ ಬಂದಿದೆ. ಹಾಗೆಯೇ ಇವರ ಭೂಮಿಯಲ್ಲ ಇವಳು ಎನ್ನುವ ನಾಟಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ದೊರೆತಿದೆ. ಇವರ ಮೂರನೆಯ ಕವನ ಸಂಕಲನವಾದ ಲೋಹದ ಕಣ್ಣಿಗೆ ಎಂಬ ಕೃತಿಯೂ ಕೂಡ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಹಾಗೂ ದಿನಕರ್ ದೇಸಾಯಿ ಕಾವ್ಯ ಪುರಸ್ಕಾರವೂ ಕೂಡ ದೊರೆತಿದೆ. ಸೋಲಾ ಬರಸ್ ಹುಡುಗರು ಮತ್ತು ಎಕ್ಕದ ಬೀಜ ಎಂಬ ನಾಲ್ಕನೇ ಇವರ ಕವನ ಸಂಕಲನಕ್ಕೆ ಮದರಂಗಿ ವೃತ್ತಾಂತ ಇವರ ಸಮಗ್ರ ಕವನ ಸಂಕಲನ ಪ್ರಕಟವಾಗಿದೆ. ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎನ್ನುವ ಇವರ ವಿಮರ್ಶಾ ಸಂಕಲನಕ್ಕೆ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರಿಗೆ ಸಾಹಿತ್ಯಶ್ರೀ ಪ್ರಶಸ್ತಿ ಗೌರವವನ್ನು ನೀಡಿ ಅಭಿನಂದಿಸಿದೆ. ಅದಲ್ಲದೆ ಇವರ ಮಂತ್ರಂ ಆರ್ಟ್ಸ್ ಸಂಸ್ಥೆಯು ಆಫ್ರಿಕಾದ ಪ್ರಸಿದ್ಧ ಕವಿಯತ್ರಿ ಮಾಯಾ ಏಂಜಲೋ ಹೆಸರಿನ ಇವರ ಕಾವ್ಯ ಪುರಸ್ಕಾರಕ್ಕೂ ಕೂಡ ಭಾಜನರಾಗಿರುವಂತವರು. ನಾಡ ಚೇತನ ಸಂಸ್ಥೆಯು ಗೌರವ ಪುರಸ್ಕಾರ ದೊರೆತಿದೆ. ಗೆಲ್ಲುಲ್ ಅರ್ಕುಮೆ, ಮೃತ್ಯುರಾಜನಂ, ಪರ್ವ ಪರ್ವ, ಸ್ಯಾಫೋ ಇವರ ಇತರ ನಾಟಕಗಳಾಗಿರುವಂತವು. ರಂಗಭೂಮಿ ಮತ್ತು ಮಹಿಳೆ, ದೇಹ ಮತ್ತು ಮೈಮನಸ್ಸುಗಳ ಸಂಬಂಧ, ಬಹುಮುಖಿ ರಂಗನೋಟ, ರಂಗಭೂಮಿ ಎಂಬ ಕೃತಿಗಳು ಕೂಡ ಪ್ರಕಟವಾಗಿವೆ. ದೆಹಲಿ, ಸಿಕ್ಕಿಂ, ಸಿಮ್ಲಾ, ಭುವನೇಶ್ವರಗಳಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಆಯೋಜಿಸಿರುವ ರಾಷ್ಟ್ರೀಯ ಕವಿಗೋಷ್ಠಿಗಳಲ್ಲಿ ಕೂಡ ಪಾಲ್ಗೊಂಡಿರುವಂತವರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಆಧುನಿಕ ಕನ್ನಡ ನಾಟಕಗಳಲ್ಲಿ ಮೈ ಮನಸ್ಸುಗಳ ಸಂಬಂಧ ಕುರಿತು ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ದಾರೆ. ಕಾವ್ಯಾಸಕ್ತಿಯ ರಚನೆಯ ಜೊತೆಗೆ ನಾಟಕ ರಚನೆ, ವಿಮರ್ಶೆ, ಇತರ ಆಸಕ್ತಿ ಕ್ಷೇತ್ರಗಳನ್ನು ಹೊಂದಿರುವಂತಹ ಇವರು ಅನ್ವೇಷಣೆ ಎಂಬ ಸಾಹಿತ್ಯ ಪತ್ರಿಕೆಯ ಗೌರವ ಸಂಪಾದಕೀಯ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್ ಮೇಡಮ್ ನಿಮ್ಮೆಲ್ಲ ಸಾಹಿತ್ಯದ ಹಿಂದೆ, ನಿಮ್ಮ ಬರಹದ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂಬ ಒಬ್ಬ ಮಹಾಶಕ್ತಿ ವ್ಯಕ್ತಿಯ ಪ್ರಭಾವ, ಪ್ರೇರಣೆ ಇರುವಂತದ್ದು ನಿಮ್ಮೆಲ್ಲ ಕೃತಿಗಳನ್ನು ನೋಡಿದಾಗ ಗೊತ್ತಾಗುತ್ತೆ.
ನಮಸ್ತೆ ಸರ್, ನಮಸ್ತೆ.
ಮೇಡಮ್, ನಿಮ್ಮ ಈ ಒಂದು ಬದುಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಯಾವಾಗ ಪ್ರಭಾವ ಬೀರ್ತು, ಅದು ಹೇಗೆ ಪ್ರಭಾವ ಬೀರ್ತು ಅನ್ನುವುದನ್ನ ಒಂದಿಷ್ಟು ತಾವು ಹೇಳ್ತೀರಿ ಮೇಡಮ್?
ನಮಸ್ತೆ ಸರ್. ನೀವು ಹೇಳಿದ ನಂತರ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಯಾವ ಒಂದು ಹಂತದಲ್ಲಿ ಅಂಬೇಡ್ಕರ್ದು ಪ್ರಭಾವ ನನಗಾಯ್ತು ಅಂತೇಳಿ. ಹಾಗೆ ನೋಡೋದಾದ್ರೆ ನಾವು ನಮ್ಮ ಹೈಸ್ಕೂಲ್ ದಿನಗಳಲ್ಲಿ, ಕಾಲೇಜು ದಿನಗಳಲ್ಲಿ, ಎಂ ಎ ದಿನಗಳಲ್ಲಿ ಅಷ್ಟಾಗಿ ನಾವು ಅಂಬೇಡ್ಕರ್ ಹೆಸರನ್ನ ಕೇಳಿದ್ದಿಲ್ಲ ನಾವು. ಆದ್ರೆ ದಲಿತ ಬಂಡಾಯ ಸಂಘಟನೆಗಳ ಬಗ್ಗೆ ನಮಗೆ ಗೊತ್ತಿತ್ತು, ಆಶಯಗಳ ಬಗ್ಗೆ ಗೊತ್ತಿತ್ತು, ಬಂಡಾಯದ ಧ್ವನಿ ಬಗ್ಗೆ ನಮಗೆ ಗೊತ್ತಿತ್ತು. ಅಂದ್ರೆ ಕಾಲಘಟ್ಟ ಹೇಗಾಗತ್ತೆ ಅಂದ್ರೆ ವ್ಯಕ್ತಿಗಳು ಮುಖ್ಯನೋ ವಿಚಾರಗಳು ಮುಖ್ಯನೋ ಅನ್ನೋ ಒಂದು ಪ್ರಶ್ನೆ ಎಲ್ಲ ಕಾಲದಲ್ಲೂ ಇದೆ. ಯಾವಾಗ ನಮ್ಮ ಹಕ್ಕು ಬಾಧ್ಯತೆಗಳಿಗೆ ಕುಂದು ಬರುತ್ತೋ ಅಂತ ಸಮಯದಲ್ಲಿ ಮಾತ್ರ ಕೆಲವು ವ್ಯಕ್ತಿಗಳನ್ನ ನೆನೆಸ್ಕೊಳ್ಳಕ್ ಇಷ್ಟಪಡ್ತೀವಿ. ಎಲ್ಲವೂ ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅನ್ಕೊಂಡು ಹೋಗ್ತಿರ್ತೀವಿ. ಹೇಳೋರ್ಗೂ ಹೇಳುವ ಅಗತ್ಯಗಳಿರಲ್ಲ, ಕೇಳೋರ್ಗೂ ನಾವು ಏನನ್ನು ಕೇಳಬೇಕು ಅನ್ನೋ ಅರಿವಿರೋದಿಲ್ಲ. ಹೆಚ್ಚು ಕಮ್ಮಿ ನನ್ನ ಶಾಲಾ ದಿನಗಳಲ್ಲಿ, ಕಾಲೇಜ್ ದಿನಗಳಲ್ಲಿ ಹೀಗೆ ಆಯ್ತು. ಶಾಲಾ ದಿನಗಳಲ್ಲಿ ಗಾಂಧಿ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ನೆಹರು ಬಗ್ಗೆ ಒಂದು ಸಾಧಕರು ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ಬಿಡ್ತಿದ್ರು. ನಾವು ಅಷ್ಟು ಕೇಳಿ ಸುಮ್ಮನಾಗ್ತಿದ್ವಿ. ಹೆಚ್ಚು ಕೆದಕಿ ಕೇಳುವಂತ ಮನಸ್ಥಿತಿನೂ ನಮ್ದವಾಗ ಆಗಿರ್ಲಿಲ್ಲ. ಡಿಗ್ರಿಯಲ್ಲಿ ನಾನು ಬಿ ಎಸ್ ಸಿ ಮಾಡಿದ್ದು. ನಾವು ಯಾವಾಗ್ಲೂ ಲ್ಯಾಂಗ್ವೇಜ್ ಕ್ಲಾಸ್ಗಳು ಕೇಳ್ತಾ ಇದ್ವಿ. ಗೌರಿಬಿದನೂರು ನ್ಯಾಷನಲ್ ಕಾಲೇಜಲ್ಲಿ ಮಾಡಿದ್ ನಾನು. ಆ ಟೈಮಲ್ಲಿ ಟೆಕ್ಸ್ಟ್ಗಳು, ಹಳೆಗನ್ನಡ ಪದ್ಯ, ಟೆಕ್ಸ್ಟ್, ಕರ್ವಾಲು ಇಷ್ಟರಲ್ಲೇ ಮುಳುಗೋಗ್ಬಿಟ್ಟಿದ್ವಿ ನಾವು. ಆಗ್ಲೂ ಕೂಡ ಎಲ್ಲೋ ಅಂಬೇಡ್ಕರ್ ಪ್ರಸ್ತಾಪ ಬರ್ತಿರ್ಲಿಲ್ಲ. ಬಹುಶಃ ಅಂದಿನ ಸಂದರ್ಭಕ್ಕೆ ಅವರ ಹೆಸರನ್ನ ಹೇಳುವ ಒತ್ತಡಗಳು ಇರ್ಲಿಲ್ಲ ಅನ್ಸುತ್ತೆ. ಇಂದಿನ ಒತ್ತಡಕ್ಕೂ ಅಂದಿನ ಒತ್ತಡಕ್ಕೂ ನಾವು ಯೋಚನೆ ಮಾಡ್ಬೇಕು, ಯಾಕೆ ಇವತ್ತು ಅಂಬೇಡ್ಕರ್ ತುಂಬಾ ನಮಗೆ ಬೇಕಾಗಿದ್ದಾರೆ ಅನ್ನುವಂಥದ್ದು. ಬರೀ ಟೆಕ್ಸ್ಟ್ ಕೇಂದ್ರಿತವಾಗಿ ಅಷ್ಟೇ ವಿದ್ಯಾರ್ಥಿಗಳೆಲ್ಲರದ್ದು ಹೆಚ್ಚು ಕಮ್ಮಿ ಆ ಕಾಲದಲ್ಲಿ ಇರ್ತಿದ್ದಾಗೇನೆ ಈಗ ಇನ್ನೂ ಈಗ ಇನ್ನೂ ಹಾಗೇನೆ.
ನೋಡಿ ಮೇಡಮ್, ನೀವು ಅಮೃತಮತಿಯ ಸ್ವಾಗತ ಅನ್ನುವಂತ ಪದ್ಯ ಬರೀತಿರಲ್ಲ, ಅದ್ರ ಹಿಂದೆ ನಿಚ್ಚಳವಾಗಿ ಕಾಣುತ್ತೆ ಅಂಬೇಡ್ಕರ್ ಅವರ ಪ್ರಭಾವ ಅಲ್ವಾ? ನೀವು ಅಷ್ಟೊಂದು ದಿಟ್ಟವಾಗಿ ಮತ್ತು ಅಷ್ಟೊಂದು ಸ್ತ್ರೀವಾದಿಯಾಗಿ ಅದರಲ್ಲಿ ತೋರಿಸ್ತಿದ್ದೀರಲ್ಲ, ಅಲ್ಲಿ ಅಂಬೇಡ್ಕರ್ ಅವರು ಸ್ತ್ರೀಗೆ ಯಾವ ತರ ಸ್ವಾತಂತ್ರ್ಯವನ್ನು ಕೊಟ್ಟದ್ದನ್ನುವಂತ ಪ್ರಭಾವವನ್ನು ಕೂಡ ಅಲ್ಲಿ ಪ್ರಭಾವಿಸಿರುವುದನ್ನು ಕೂಡ ನಿಮ್ಮ ಕೃತಿಯಲ್ಲಿ ನಾವು ನೋಡ್ತೀವಿ. ಹಾಗಾಗಿ ನಿಮ್ಮ ಆ ಕೃತಿ ಹಿಂದೆ ಹೇಗೆ ಅಂಬೇಡ್ಕರ್ ವಾದ ಪ್ರಭಾವ ಬೀರಿದೆ ಅಂತ?
ನಾನು ಕವಿ ಆಗೋದಕ್ಕೆ ಮುಖ್ಯವಾದ ಕವಿಗಳು ಮೂರು ಜನ ನನ್ನ ಹೆಸರು ಹೇಳ್ತೀನಿ. ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಹೆಸರನ್ನ ಹೇಳ್ತೀನಿ, ಎಚ್ ಎಸ್ ಶಿವಪ್ರಕಾಶ್ ಮತ್ತೆ ಗಂಗಾಧರ ಚಿತ್ತಾಲರು. ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ನಮಗೆ ಇಪ್ಪತ್ತೆರಡು ಇಪ್ಪತ್ಮೂರನೇ ವಯದಲ್ಲಿ ನಾವು ಎಂ ಎ ಮಾಡುವ ಸಂದರ್ಭದಲ್ಲಿ ಅವರ ಕಾವ್ಯ ನಮಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಅವರ ಸಾವಿರಾರು ನದಿಗಳು ಅನ್ನೋ ಒಂದು ಸಂಕಲನ ಆಗ್ಬೋದು. ಅದರಲ್ಲಿ ಒಂದು ಪದ್ಯ ಅಂಬೇಡ್ಕರ್ ಪದ್ಯ ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ. ಆ ಪದ್ಯದ ಕೆಲವು ಸಾಲುಗಳು ಹೇಗ್ ಬರುತ್ತೆ ಅಂದ್ರೆ, ಆಕಾಶದ ಉದ್ದಕ್ಕೂ ನಿಂತ ಅಲವೇ ಮಳೆಯನೇಕೆ ತಾರಲಿಲ್ಲ, ಬರಿಯ ಮಿಂಚು ಮಾಯೆ ಅಷ್ಟೇಯೇ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಾವು ಇವತ್ತು ಕೇಳ್ತಾ ಇದ್ದೀವಿ ಅಂಬೇಡ್ಕರನ್ನ ತುಂಬಾ ಹುತಾತ್ಮರಾಗಿ ಚಿತ್ರಿಸುವ, ಹೊಗಳುವ ಇದೆಲ್ಲ ಇದ್ದೇ ಇದೆ. ಆದ್ರೆ ಸಿದ್ಲಿಂಗಯ್ಯನವರ ಕವಿತೆಗಳನ್ನ ನಾವು ಕೇಳಿದಾಗ ಅಂಬೇಡ್ಕರ್ ಬಗ್ಗೆ ಯಾಕೆ ಇವ್ರು ಹಿಂಗ್ ಬರೆದ್ರು ಅನ್ನೋ ಚಿಂತನೆಗಳು ಬರ್ತಿತ್ತು. ಆದ್ರೆ ಸ್ಪಷ್ಟವಾಗಿ ಯೋಚನೆ ಮಾಡೋದಕ್ಕೆ ನಾವು ಸರಿಯಾದ ಓದುಗಳು ನಮ್ಗೆ ಅವಾಗ ಇರ್ಲಿಲ್ಲ. ಅಂದ್ರೆ ಸಾಲ ಹೇಳುತ್ತಲ್ಲ, ಬರಿಯ ಮಿಂಚು ಮಾಯೆ ಅಷ್ಟೇಯೇ, ಮಲಗಿದ್ದವರನ್ನು ಎಬ್ಬಿಸದೆ ನಿಲ್ಲಿಸುವವರು ಯಾರು ಅನ್ನೋ ಪ್ರಶ್ನೆಗಳೆಲ್ಲ ಅಲ್ಲಿ ಬರುತ್ತೆ. ಅಂದ್ರೆ ಆ ಮೊದಲು ನಾನು ಗ್ರಹಿಸಿದ್ದು ಸಿದ್ದಲಿಂಗಯ್ಯನವರ ಒಂದು ಕವಿತೆಯ ಮೂಲಕ ಅಂಬೇಡ್ಕರ್ ಚಿಂತನೆಗಳನ್ನ ನಾನು ಗ್ರಹಿಸಿದೆ. ಅಲ್ಲಿ ಒಂದು ವಿಷಾದ, ಒಂದು ತಣ್ಣಗಿನ ನೋವು, ಹುತಾತ್ಮನಾದಂತಹ ಅಂಬೇಡ್ಕರರನ್ನ ಎಷ್ಟು ಜನ ಒಳಗಿಟ್ಕೊಂಡಿದ್ದಾರೆ, ಯಾವ ಕಾರಣಕ್ಕೆ ಅಂಬೇಡ್ಕರ್ ಚರಿತ್ರೆಯಲ್ಲಿ ಹುತಾತ್ಮರಾಗಿ ಉಳಿಬೇಕಾಯಿತು, ಈ ತರದ ಸೂಕ್ಷ್ಮವಾದ ಚಿಂತನೆಗಳನ್ನ ಡಾಳಾಗ್ ಬರಲ್ಲ ಅಲ್ಪ ಚಿಂತನೆಗಳು.
ಬಹಳ ತೆಳುವಾದ ಎಳೆಗಳಲ್ಲಿ ನಿಲ್ಲಿಸಿ ಬರೀತಾರೆ. ಅಂತಹ ಕವಿತೆಗಳನ್ನ ಬೇರೆ ಯಾರು ಬರ್ದವರನ್ನ ನಾವು ಕಂಡಿಲ್ಲ.
ಓಹೋ
ಯಾಕೆಂದ್ರೆ ವ್ಯಕ್ತಿ ವೈಭವೀಕರಣಕ್ಕೂ ವ್ಯಕ್ತಿ ಒಳಗಿನ ದುರಂತವನ್ನ, ನೋವನ್ನ ಗ್ರಹಿಸೋದಕ್ಕೂ ಬಹಳ ವ್ಯತ್ಯಾಸಗಳಿದೆ.
ಹ್ಮ್ ಹ್ಮ್
ಅಂತಹ ಒಂದು ಬಹಳ ನಾನು ಇಷ್ಟಪಟ್ಟಂತಹ ಒಂದು ಕವಿತೆ ಇದು. ಮುಂದೆ ನಾವು ದಲಿತ ಬಂಡಾಯ ಸಂಘಟನೆಗಳಿಗೆ ಬಂದಾಗ ಅಂಬೇಡ್ಕರ್ ವಿಚಾರಗಳು ಇವೆಲ್ಲನೂ ಸ್ಪಷ್ಟವಾಗಿ ನಾವು ಓದ್ತಾ ಹೋದ್ವಿ. ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ಕೇಳ್ತಾ ಹೋದ್ವಿ. ಈ ಒಂದು ಸಂವಿಧಾನದ ಬಗ್ಗೆ ನಾವು ಮಾತಾಡಿದ್ರು ಕೂಡ ಹತ್ತದೈದು ವರ್ಷಗಳ ಹಿಂದೆ ಸಂವಿಧಾನದ ಬಗ್ಗೆ ನಾವ್ ಯಾರು ಮಾತಾಡಿದವರಲ್ಲ, ಹೆಚ್ಚಿಗೆ ಓದ್ಕೊಂಡವರು ಅಲ್ಲ ನಾವು. ಸಂವಿಧಾನ ಅಂದ್ರೆ ಹಕ್ಕುಗಳು ಇಷ್ಟಿದೆ, ಕರ್ತವ್ಯಗಳು ಇಷ್ಟಿದೆ, ಇಷ್ಟೇ ನಮ್ಗೆ ಅದು ಇರ್ತಾ ಇದ್ದಿದ್ದು.
ಕರ್ತವ್ಯಗಳು ಅಷ್ಟೇ. ಹೌದು
ಈಗಿನ ಮಕ್ಕಳಿಗೂ ಕೂಡ ಅಷ್ಟೇನೆ ಗೊತ್ತಿರೋದು.
ಹೌದು
ಆದ್ರೆ ಮುಂದೆ ನಾವು ಯಾಕೆ ಅದೇ ಅಂಬೇಡ್ಕರನ್ನ ಕೆದಕಿ ಕೆದಕಿ ಓದುವ ಪರಿಸ್ಥಿತಿ ಯಾಕೆ ಉಂಟಾಯ್ತು ಅನ್ನೋ ಪ್ರಶ್ನೆಗಳು ಇವತ್ತು ಬಹಳ ಮುಖ್ಯ.
ಹ್ಮ್
ಅದನ್ನ ನಾವೆಲ್ಲರೂ ಕೂಡ ನಾವು ಕೇಳ್ಕೋಬೇಕಾಗಿದೆ. ಇವತ್ತು ಜಗತ್ತಿನ ಎಲ್ಲ ನಾಯಕರುಗಳನ್ನು ಕೂಡ ನಾವು ಪುತ್ಥಳಿಗಳು, ವಿಗ್ರಹಗಳು ಮಾಡಿ ಬಿಟ್ಬಿಟ್ಟಿದೀವಿ. ಅದು ನಮ್ಮ ಪ್ರೀತಿಯ ದ್ಯೋತಕ ಆಗಿರ್ಲಿ, ವಿಶ್ವಾಸದ ದ್ಯೋತಕ ಆಗಿರ್ಲಿ, ನನ್ನ ಅಭಿಮಾನದ ಸಂಕೇತನ ಆಗಿರ್ಲಿ. ಆದ್ರೆ ತಗೊಂಡೋಗಿ ಎಲ್ಲೋ ಒಂದ್ ಕಡೆ ನಾವು ನಿಲ್ಲಿಸ್ಬಿಡ್ತೀವಲ್ಲ, ಆ ಬಿಸಿಲಲ್ಲಿ, ಗಾಳಲ್ಲಿ, ಮಳೆಯಲ್ಲಿ, ಅದ್ರ ಸರಿಯಾಗಿ ಮೇಂಟೈನ್ ಕೂಡ ಮಾಡೋದಿಲ್ಲ.
ಹೌದು
ಎಲ್ಲೋ ನಮ್ಮಿಂದ ಕಿತ್ಕೊಂಡೋಗಿ ಅವ್ರನ್ನ ದೂರ ನಿಲ್ಲಿಸ್ತಾರೆ ಅಂತೇಳಿ ನಮ್ಗೆ ಅನ್ನಿಸ್ತಾ ಇರುತ್ತೆ. ಆದ್ರೆ ಅಂಬೇಡ್ಕರ್ ನಮ್ಗೆ ಸಂವಿಧಾನದ ಬಗ್ಗೆ ಮಾತಾಡಿದ ವಿಷಯಗಳು ಇತ್ತೀಚೆಗೆ ತೆಗೆದು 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 ನಾವು ಓದ್ತಿರ್ತೀವಿ. ಆದ್ರೂ ಪೂರ್ಣ ಓದು ನಮ್ದಲ್ಲ, ನಮ್ದು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ.
ಹ್ಮ್
ಅದು ಆನೆಯನ್ನ ನಾಲ್ಕು ಜನ ಕುರುಡರು ಮುಟ್ಟಿದ ಕಥೆಯಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಗ್ರಹಿಸ್ತಾ ಇದೀವಿ. ಈ ಮನಸ್ಥಿತಿ ನಮ್ಮಲ್ಲಿ ಹೋಗ್ಬೇಕಾಗಿದೆ. ಸುಮ್ಮನೆ ಕುತೂಹಲಕ್ಕಾದ್ರೂ ಇತ್ತೀಚೆಗೆ ಸರಳವಾದಂತಹ ಸಂವಿಧಾನದ ಕೈಪಿಡಿಗಳು ಬರ್ತಾ ಇದಾವೆ ಇವತ್ತು. ಸರಳವಾಗಿ ಹೇಗೆ ಗ್ರಹಿಸಬೇಕು ಅಂಬೇಡ್ಕರ್ ಅಂತೇಳಿ ಅದ್ರ ಮೂಲಕನಾದ್ರೂ ನಾವು ಯಾಕೆ ಸಂವಿಧಾನದ ಒಂದು ಕರಡು ಪ್ರತಿ ಅಧ್ಯಕ್ಷರಾಗಿ ಅವರು ಆಯ್ಕೆ ಆಗ್ಬೇಕಾಯ್ತು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆ ಕರಡು ಪ್ರತಿಯಿಂದ ನಿರ್ಗಮಿಸಿದಾಗ್ಲೂ ಒಟ್ಟು ಜವಾಬ್ದಾರಿಯನ್ನು ಹೊತ್ಕೊಂಡವರು ಹೇಗ್ ಮಾಡಿದ್ರು.
ಅಂಬೇಡ್ಕರ್ ಅವರು
ಅಂಬೇಡ್ಕರ್ ನನಗೆ ಇವತ್ತು ಯಾಕೆ ಮುಖ್ಯ ಆಗ್ತಾರೆ ಅಂದ್ರೆ, ಕೇವಲ ಸಂವಿಧಾನ ಅಂತಲ್ಲ, ಅವರಿಗಿದ್ದಂತಹ ಅಪಾರವಾದಂತಹ ಓದು, ವೇದಶಾಸ್ತ್ರ ಪುರಾಣಗಳನ್ನ ಅದರ ಒಳ ಹೊಕ್ಕು ಯಾವುದನ್ನೇ ನಾವು ವಿಮರ್ಶೆ ಮಾಡ್ಬೇಕಂದ್ರೆ ಅದರ ಒಳ ಅರಿವು ನಮ್ಗಿರ್ಬೇಕು. ಅದನ್ನ ಟೀಕಿಸ್ಬೇಕು ಅಂದ್ರೂ ಕೂಡ ನಮ್ಗೆ ಒಂದು ಅಧ್ಯಯನ ಇರ್ಬೇಕು, ಅಧ್ಯಯನ ಮತ್ತೊಂದು ಪ್ರಜ್ಞೆ ಇರ್ಬೇಕು.
ಪ್ರಜ್ಞೆ ಇರಲೇಬೇಕಾದ್ರೆ
ಅಂಬೇಡ್ಕರ್ಗೆ ಆತರ ಆಳವಾದಂತಹ ಒಂದು ಓದಿತ್ತು ಅವರಿಗೆ. ಹಾಗಾಗಿ ಎಲ್ಲ ವೇದಶಾಸ್ತ್ರ ಪುರಾಣಗಳಲ್ಲಿ ಆ ಕಾಲದಿಂದ ಈ ಕಾಲದವರೆಗೆ ನಡೆದುಕೊಂಡು ಅನ್ನೋದನ್ನ ಅವರು ಅಂಕಿ ಅಂಶಗಳ ಸಹಿತ ಅದನ್ನು ದಾಖಲಿಸ್ತಾ ಹೋಗ್ತಾರೆ. ಯಾವಾಗ್ಲೂ ನಾವು ಓರಲ್ಲ ಸುಮ್ಮನೆ ಮಾತಾಡಿ ಬಿಟ್ಬಿಡೋದು ಬೇರೆ, ಅಂಕಿ ಅಂಶಗಳ ಮೂಲಕ ನಾವು ಸ್ಪಷ್ಟಪಡಿಸಿದಾಗ ನಮ್ಗೆ ಒಂದು ವೈಚಾರಿಕ ಬದ್ಧತೆ ಇರುತ್ತೆ, ಒಂದು ಧೈರ್ಯ ಬರುತ್ತೆ.
ಅದೊಂದು
ಅಂತಹ ಧೈರ್ಯ ಅವ್ರಿಗಿತ್ತು. ನಾನು ಹೇಳೋದು ಅಂಬೇಡ್ಕರ್ನ ಇವತ್ತು ಜ್ಞಾಪಿಸ್ಕೋತೀನಿ ನಿಜ, ನಮ್ಗೊಂದು ನೆಳಲು ಅವರು, ಒಂದು ಆಲದ ಮರ ನಿಜ. ಆದ್ರೆ ಅವರ ಜೀವಿತ ಕಾಲದಲ್ಲಿ ಅವರು ಅನ್ಕೊಂಡು ಸಾಧಿಸಕ್ಕೆ ಆಯ್ತಾ? ಆ ಹಿನ್ನೆಲೆಯಲ್ಲಿ ಒಬ್ಬ ಸ್ಪಷ್ಟತೆ ಇದ್ದ, ವೈಚಾರಿಕವಾಗಿ ಗಟ್ಟಿ ಇದ್ದ, ಒಂದು ಸಂವಿಧಾನವನ್ನು ರೂಪಿಸಿದ ವ್ಯಕ್ತಿ. ಈ ರೀತಿಯಲ್ಲಿ ನಂಗೆ ಅಂಬೇಡ್ಕರ್ ಇವತ್ತು ನನಗನ್ಸೋದು ಇವತ್ತಿನ ಜನ ಓದ್ಬೇಕಾಗಿದೆ. ಇನ್ನೂ ಮುಖ್ಯವಾಗಿ ಅನ್ಸ್ಬೇಕಾಗಿರೋದು ನಮ್ಗೆ ಅಂಬೇಡ್ಕರ್ ಅನ್ನ ಎಲ್ಲರೂ ನಮ್ಮವರು ಅಂತ ಒಪ್ಕೋಬೇಕಾಗಿದೆ. ಇವತ್ತು ಈ ಸಮಾಜ ಸ್ವಸ್ಥವಾಗಿರೋದಕ್ಕೆ ಸಾಧ್ಯ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ ಅಂತ ಹೇಳಿ. ಅಂಬೇಡ್ಕರ್ ಅವರ ಬದುಕೇ ಒಂದು ನಿದರ್ಶನ. ಒಬ್ಬ ವ್ಯಕ್ತಿ, ಒಬ್ಬ ರಾಷ್ಟ್ರ ನಾಯಕನಾಗಿ ಬೆಳೆದಂತಹ ವ್ಯಕ್ತಿ ವೈಯಕ್ತಿಕವಾಗಿ ಎಷ್ಟು ನೊಂದ್ರು ಬೆಂದ್ರು ಅನ್ನೋದು ಅವರ ಇಡೀ ಸಾಂಸಾರಿಕ ಜೀವನ, ವೈಯಕ್ತಿಕ ಜೀವನ, ಇವೆಲ್ಲ ಕಥೆಗಳು ಕೂಡ ಹೇಳ್ತಾ ಹೋಗುತ್ತೆ. ಆದ್ರೆ ಸಂವಿಧಾನ ಮತ್ತೆ ಅಂಬೇಡ್ಕರ್ ಅನ್ನ ಒಟ್ಟು ಇಟ್ಕೊಂಡು ನೋಡಿದಾಗ ಒಂದು ರಾಷ್ಟ್ರದ ಕಲ್ಪನೆಯಲ್ಲಿ ಶತಮಾನಗಳಿಂದ ಶೋಷಣೆಗೆ ಒಳಗಾಗಿದ್ದಂತಹ ಕೆಲ ವರ್ಗಗಳು ಮುನ್ನೆಲೆಗೆ ಬರುವ ಸಂದರ್ಭದಲ್ಲಿ ಎಷ್ಟು ಅಗತ್ಯ. ಕಾನೂನುಗಳಿದೆ ನಮ್ಮಲ್ಲಿ, ಪೊಲೀಸ್ ಸ್ಟೇಷನ್ಸ್ ಇದೆ, ಎಲ್ಲವೂ ಇದೆ.
ಆದ್ರೆ ಯಾತಕ್ಕೆ ಇವತ್ತು ಮತ್ತೆ ಮತ್ತೆ ಹಲ್ಲೆ ನಡೆಯುತ್ತೆ? ಯಾಕೆ ಮಹಿಳೆಯ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ? ಕೈಲಾಂಚಿ ಪ್ರಕರಣವನ್ನು ಒಳಗೊಂಡು, ಕಂಬಾಲ್ಪಲ್ಲಿ ಪ್ರಕರಣಗಳನ್ನು ಒಳಗೊಂಡು ನಾವು ನೋಡಿದ್ರೆ ಇದೇ ನಮ್ಮಲ್ಲಿ ಕಾನೂನು ಅವತ್ತು ಇತ್ತು, ಇವತ್ತು ಇದೆ. ಯಾಕೆ ನಡೀತಾ ಇದೆ ಇದೆಲ್ಲನೂ?
ಹೌದು
ಕಾನೂನು ಬಗ್ಗೆ ಸ್ಪಷ್ಟತೆ ಇಲ್ಲ, ಸಂವಿಧಾನದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇಲ್ಲ, ಅಂಬೇಡ್ಕರ್ ಯಾವ ವಿಚಾರಗಳನ್ನ ಹೇಗೆ ಹೇಳಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅರೆ ಬರೆ ಓದು, ಅರೆ ಬರೆ ವಿಚಾರಗಳು ನಮ್ಮನ್ನ ಈ ತರ ವೈಚಾರಿಕ ದಿವಾಳಿಗೆ ಕಾರಣ ಆಗ್ತಾ ಇದೆ ಅಂತೇಳಿ ನನಗನ್ಸುತ್ತೆ.
ಮೇಡಮ್, ನೀವು ಆ ಎಲ್ಲ ವಿಚಾರಗಳನ್ನು ಗ್ರಹಿಸ್ಕೊಂಡ್ಮೇಲೆ ನೀವು ಬದುಕಿನಲ್ಲಿ ಹೇಗೆ ಅನುಸರಿಸ್ಕೊಂಡು ಬಂದ್ರಿ ಅಂಬೇಡ್ಕರ್ ವಿಚಾರಧಾರೆಯನ್ನ, ಅದನ್ನ ಅಳವಡಿಸ್ಕೊಂಡಂತ ಬಗೆಯನ್ನ?
ಹ್ಮ್ ಹ್ಮ್ ನಾನು ಅಂಬೇಡ್ಕರ್ ವಿಚಾರಗಳನ್ನ ನಾನು ಮತ್ತೆ ಮತ್ತೆ ಓದ್ತಿರ್ತೀನಿ. ಮತ್ತೆ ಮತ್ತೆ ಅಂದ್ರೆ ನಾನು ಹೇಳಿದ್ನಲ್ಲ, ಕುರುಡರು ಆನೆಯನ್ನು ಮುಟ್ಟಿದ ಹಾಗೆ ನನಗೆ ಏನ್ ಬೇಕೋ ಅವಾಗ ಹುಡುಕ್ತಾ ಇರ್ತೀನಿ ಅಂಬೇಡ್ಕರ್ ಏನ್ ಹೇಳಿದ್ದಾನೆ.
ಮತ್ತೆ ಅದೇ ಅದೇ ಹೌದೌದು
ನನ್ ಸುಮಾರು ಕವಿತೆಗಳಲ್ಲಿ ಬುದ್ಧ ಮತ್ತು ದಮ್ಮ ಅವರದೊಂದು ಪ್ರಖ್ಯಾತ ಪುಸ್ತಕ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿರೋ ಪುಸ್ತಕ, ಮತ್ತೆ ಮತ್ತೆ ಓದುವಂತ ಒಂದು ಪುಸ್ತಕ.
ಹೌದು
ನಾನು ಇಡೀ ಬೌದ್ಧ ಧರ್ಮದ ಬಗ್ಗೆ ನನ್ನ ವಿಚಾರಗಳನ್ನೇ ಬದಲಾಯಿಸಿದ ಒಂದು ಚಿಂತನೆಗಳು ಅಲ್ಲಿದೆ.
ಹೌದು
ಬುದ್ಧನ ಬಗ್ಗೆ ನಾವು ಕೇಳಿದ ಕತೆಗಳೇನು, ಅಲ್ಲಿ ಅಂಬೇಡ್ಕರ್ ಸಂಶೋಧನೆ ಮೂಲಕ ಕಟ್ಕೊಡೋ ಕತೆಗಳೇನು, ಅಗಾಧವಾದ ವ್ಯತ್ಯಾಸ ಇದೆ.
ಎಸ್ ಹೌದು
ಬುದ್ಧ ಸನ್ಯಾಸತ್ವವನ್ನು ಸ್ವೀಕರಿಸ್ದ ಅಂತ ಹೇಳೋದಕ್ಕೆ ಅವನು ಮುಪ್ಪು, ರೋಗ, ರುಜಿನ ಇದು ಪ್ರಶ್ನೆಗಳನ್ನು ಹುಡ್ಕೊಂಡು ಹೊರಟ ಅಂತ ಹೇಳಲಾಗಿದೆ. ನಾವು ಬಾಲಕರಾಗಿಂದ ಹೇಳ್ಕೊಂಡ್ ಬಂದ್ವಿ, ನಾವು ಪಾಠ ಮಾಡ್ಬೇಕಾದ್ರೆ ಇದನ್ನೇ ಹೇಳ್ಕೊಂಡ್ ಬಂದ್ವಿ.
ಹೌದೌದು.
ಆದ್ರೆ ಬುದ್ಧ ಮತ್ತು ದಮ್ಮ ಕಥೆಯನ್ನ, ಆ ಒಂದು ಪುಸ್ತಕವನ್ನ ಓದಿದಾಗ ನನ್ಗೆ ಇಡೀ ಒಂದು ನದಿ ನೀರಿನ ವಿವಾದದಲ್ಲಿ ಈ ಒಂದು ನಡುವೆ ನಡೆದಂತಹ ರೋಹಿಣಿ
ಕೋಲಿ ಮತ್ತು ಶಾಕ್ಯ ಬುಡಕಟ್ಟುಗಳ ನಡುವೆ ನಡೆದಂತ ಸಂಘರ್ಷದಲ್ಲಿ ಅವರು ಹೇಗೆ ಹುನ್ನಾರಕ್ಕೆ ಬಲಿಯಾಗ್ಬಿಡ್ತಾರೆ ಅಂತ.
ಉನ್ನೀರಕ್ಕೆ ಬಲಿಯಾಗ್ತಾರೆ. ಮತ್ತೆ ಅವರು ಅವರೇ ಹೇಳಿದ ಪ್ರಕಾರ ರಕ್ತಪಾತವಿಲ್ಲದೆ ಈ ವಾದವನ್ನ ನಾನು ಬಗೆಹರಿಸ್ತೀನಿ ಅಂತ ಹೋಗ್ತಾರೆ.
ಹೌದು ಹೌದೌದು
ಆದ್ರೆ ಅದು ಅವ್ರ ಕೈ ಮೀರಿ ಹೋಗುತ್ತೆ. ಆಗ ಅವರ ಒಂದು ಪಂಗಡ ಇತ್ತಲ್ಲ, ಅದರಲ್ಲಿ ಅರಸುಕುಮಾರ ಅಲ್ಲ ಅವರು, ಸಾಮಾನ್ಯ ಸೇನಾನಿಗಳು ಅಥವಾ ಪಾಳೆಗಾರರ ಈ ತರದ ಒಬ್ಬ ಕುಟುಂಬದ ಹುಡುಗ ಅಂತ ಬರುತ್ತೆ ಅದು.
ಸಿದ್ಧಾರ್ಥ. ಹ್ಮ್
ರಕ್ತಪಾತವಿಲ್ಲದೆ ನಾನು ಬಗೆಹರಿಸ್ತೀನಿ ಅಂತ ತಾವೇ ಒಪ್ಕೊಂಡು, ಅದು ಸಾಧ್ಯ ಆಗ್ಲಿಲ್ಲ ಅಂದ್ರೆ ದೇಶ ಬಿಟ್ಟು ಹೋಗ್ತೀನಿ ಅನ್ನೋ ಮಾತಲ್ಲಿ ಬರುತ್ತೆ, ಅಥವಾ ಬಿಟ್ಟು ಹೋಗು ಅಂತ ಅವ್ರ ಕಡೆಯಿಂದ ಮಾತು ಬಂದ್ರೆ.
ಹೌದೌದು
ಈ ಕಾರಣಕ್ಕಾಗಿ ರಕ್ತಪಾತವಿಲ್ಲದೆ ಬಗೆಹರಿಸಕ್ ಸಾಧ್ಯ ಆಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ತಮ್ಮ ಕುಟುಂಬವನ್ನ ಹೆಂಡತಿ ಮಕ್ಕಳಿಗೆ ಧಕ್ಕೆ ಆಗದಾಗೆ ಅವ್ರಿಗೆ ಯಾವುದೇ ತೊಂದರೆ ಕೊಡ್ಬೇಡಿ, ನಾನು ಹೊರಗಡೆ ಹೋಗ್ತೇನೆ ಅಂತೇಳಿ ಅವರು ಹೋಗ್ತಾರೆ. ಹೀಗೆ ಒಂದು ಗತಕಾಲದಲ್ಲಿ ಅಡಗಿ ಹೋದಂತಹ ಇತಿಹಾಸವನ್ನ ಕೆದಕುವ ಕೆಲಸಗಳನ್ನ ಅಂಬೇಡ್ಕರ್ ಮಾಡ್ತಾರೆ. ಅದಕ್ಕೆ ನಂಗೆ ತುಂಬಾ ಇಷ್ಟ ಆಗೋದು, ಯಾರೂ ಆ ಬೌದ್ಧ ಧರ್ಮದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇದ್ದಾಗ, ಇವತ್ತು ಬೌದ್ಧ ಧರ್ಮ ನಾವು ತುಂಬಾ ಇಷ್ಟಪಡೋದು ಯಾರ ಮೂಲಕ? ಅಂಬೇಡ್ಕರ್ ಮೂಲಕ.
ಅಂಬೇಡ್ಕರ್ ಮೂಲಕನೇ. ಹೌದು
ಬುದ್ಧ ಇದ್ದ, ಆದ್ರೆ ಇದ್ದ, ಆದ್ರೆ ನಾವು ತುಂಬಾ ಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಹೌದು
ಹಾಗಾಗಿ ಅಂಬೇಡ್ಕರ್ ಅಂದ್ರೆ ಬುದ್ಧ, ಬುದ್ಧ ಅಂದ್ರೆ ಬೌದ್ಧ ಧರ್ಮ, ಇವೆಲ್ಲವೂ ಒಂದೇ ರೇಖೆಯಲ್ಲಿ ಬರುವಂತಹ ಚಿಂತನೆಗಳು. ತುಂಬಾ ನಾನು ಅವರ ಓದಿನಿಂದ ಪ್ರಭಾವಿತಳಾಗಿದ್ದೇನೆ. ಸುಮಾರು ಮೂರು ಕವಿತೆಗಳನ್ನ ಬೌದ್ಧ ಅಂಬೇಡ್ಕರ್ ಬಗ್ಗೆ ಅಲ್ಲ, ಬುದ್ಧನ ಬಗ್ಗೆ ಬರೆದಿದ್ದೇನೆ.
ಅಂಬೇಡ್ಕರ್ ಬಗ್ಗೆನೇ ಬರೆದಿರಿ, ಬುದ್ಧನ ಬಗ್ಗೆ.
ಅದು ಬುದ್ಧ ಮತ್ತು ದಮ್ಮ ಅನ್ನೋ ಪುಸ್ತಕದ ಒಂದು ಓದಿನಿಂದ ಹುಟ್ಟಿದಂತಹ ಕವಿತೆಗಳು. ಅದರಲ್ಲಿ ಆನಂದ ಮತ್ತೆ ಪ್ರಕೃತಿ ಅನ್ನೋ ಒಂದು ಪ್ರಸಂಗ ಬರುತ್ತೆ. ಒಬ್ಬ ಅಸ್ಪೃಶ್ಯ ಕನ್ಯೆ ಆನಂದನನ್ನು ಪ್ರೀತಿಸಿ ಅವನಿಂದ ರಿಜೆಕ್ಟ್ ಆಗಿ ಏನಾದ್ಲು ಅನ್ನೋ ಕತೆ ಬರುತ್ತೆ.
ಹೌದು
ಅದು ಆ ಬುದ್ಧನ ನಿರಾಕರಣೆಗಳು ಹೇಗೆ ಹೇಗೆ ಬರುತ್ತೆ, ಅದ್ಭುತವಾದಂತಹ ಒಂದು ಕತೆ ಅದು.
ಆನಂದ ಹೇಗೆ ಎಂತಹ ಸಂದರ್ಭದಲ್ಲೂ ತನ್ನ ಮನಸ್ಸಿನ ಒಂದು ಸ್ಥಿಮಿತತೆಯನ್ನು ಹೇಗೆ ಕಾಪಾಡಿಕೊಂಡ ಅನ್ನೋ ಕಥೆಯನ್ನು ಹೇಳುತ್ತೆ. ಆದ್ರೆ ಆ ಕಾಲದಲ್ಲೂ ಅಸ್ಪೃಶ್ಯ ಕನ್ಯೆಯರಿಗೂ ಒಂದು ಪ್ರೀತಿಸುವ ಒಂದು ಅವಕಾಶಗಳಿದ್ವು, ಪ್ರಶ್ನಿಸುವ ಅವಕಾಶಗಳಿದ್ವು, ಇದೆಲ್ಲವೂ ಬರುತ್ತೆ. ನದಿ ನೀರಿನ ವಿವಾದದ ಬಗ್ಗೆ ಒಂದು ಕವಿತೆ ಇದೆ. ಕುಂಡಲಕೇಶ ಅನ್ನೋದೊಂದು ತುಂಬಾ ಚೆನ್ನಾಗಿ ಅಂಬೇಡ್ಕರ್ ನಿರೂಪಿಸಿರುವ ಒಂದು ಕಥನ, ಅದನ್ನು ತಗೊಂಡು ಬರ್ದಿದ್ದೀನಿ. ಈ ತರ ತುಂಬಾ ಪರೋಕ್ಷವಾಗಿ ನನ್ನ ಮೇಲೆ ತುಂಬಾ ಪ್ರಭಾವಗಳನ್ನು ಬೀರಿದ್ದಾರೆ. ಮೊನ್ಮೊನ್ನೆ ಕೂಡ ನಾನು ಓದ್ತಿದ್ದಾಗ ಹೆಣ್ಣಿನ ಬಗ್ಗೆ ಅವ್ರದ್ದು ಚಿಂತನೆಗಳು ಬಹಳ ಚೆನ್ನಾಗಿದೆ. ಆ ಮಹಿಳೆಗೆ ಆಸ್ತಿಯ ಹಕ್ಕು ಈ ತರದೆಲ್ಲ ಸಂವಿಧಾನದಲ್ಲಿ ಬರುತ್ತೆ. ಅದು ಬೇರೆ ಬೇರೆ ಕ್ಲಾಸಿಫಿಕೇಶನ್ ಅಲ್ಲಿ ಅದು ಬೇರೆ ಬೇರೆ ಅದನ್ನು ವಿವರಿಸ್ತಾ ಹೋಗ್ತಾರೆ. ಗಾಂಧಿ ಅದನ್ನ ಸ್ವತಂತ್ರ ಮಹಿಳೆ ಅಂದ್ರೆ ಹನ್ನೆರಡು ಗಂಟೆಯ ಹೊತ್ತಿನಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ ನಿರ್ಭಿಡೆಯಾಗಿ ಓಡಾಡುವ ಕಾಲಘಟ್ಟ ಬರಬೇಕು ಅನ್ನೋದನ್ನ ಅವ್ರ ಕನಸಾಗಿತ್ತು. ಆದ್ರೆ ಅದನ್ನ ಸಂವಿಧಾನದ ಮೂಲಕ ಸಾಧ್ಯ ಆಗಿಸೋದಕ್ಕೆ ಹೊರಟಂತವರು, ಹಕ್ಕು ಬಾಧ್ಯತೆಗಳನ್ನ ಕೊಟ್ಟು ಮಾಡ್ಲಿಕ್ಕೆ ಹೊರಟವರು ಅಂಬೇಡ್ಕರ್. ಈ ಎರಡು ದಿಕ್ಕಿನ ಚಿಂತನೆಗಳಿದೆಯಲ್ಲ, ಅದು ಸಾಕಷ್ಟು ಪ್ರಭಾವಿಸಿದೆ.
ಹ್ಮ್ ಹ್ಮ್
ಮುಖ್ಯವಾಗಿ ನನ್ನ ಗುರುಗಳಾದಂತಹ ಸಿ ಜಿ ಕೃಷ್ಣಸ್ವಾಮಿ ಅವರು ಗಾಂಧಿ ಅಧ್ಯಯನ ಕೇಂದ್ರದ ಅವರು ನಿರ್ದೇಶಕರಾಗಿದ್ದರು.
ಹ್ಮ್
ಆ ಸಂದರ್ಭದಲ್ಲಿ ಗಾಂಧಿ ವರ್ಸಸ್ ಅಂಬೇಡ್ಕರ್ ಅನ್ನು ಒಂದು ಎರಡು ದಿನಗಳ ಒಂದು ವರ್ಕ್ಶಾಪ್ ಅನ್ನ ಅವರು ಮಾಡಿದ್ರದು. ಇವತ್ತು ಗಾಂಧಿ ಚಿಂತನೆಗಳು ಮತ್ತೆ ಅಂಬೇಡ್ಕರ್ ಚಿಂತನೆಗಳು ಸಂಧಿಸೋದಕ್ಕೆ ಸಾಧ್ಯವೇ ಅನ್ನೋ ಒಂದು ಹೊಸ ಪ್ರಯತ್ನಗಳು ಅದು ಆಗಿತ್ತದು.
ಹ್ಮ್ ಹ್ಮ್
ಮತ್ತೆ ಗಾಂಧಿ ಮತ್ತೆ ಅಂಬೇಡ್ಕರ್ ಯಾಕೆ ವಿರುದ್ಧ ದಿಕ್ಕಿನಲ್ಲಿ ನಿಂತರು ಅನ್ನೋ ಚಿಂತನೆಗಳು ಕೂಡ ಅಲ್ಲಿ ನಡೀತು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವೂ ಕೂಡ ನನಗೆ ಅಂಬೇಡ್ಕರ್ ಅನ್ನ ಮತ್ತೆ ಮತ್ತೆ ಓದ್ಬೇಕು ಅಂತೇಳಿ ಅನ್ಸೋದಕ್ಕೆ ಆರಂಭ ಆಯ್ತು.
ಹ್ಮ್ ಹ್ಮ್
ಎಷ್ಟು ಓದಿದ್ರೂ ತೀರದ ಭತ್ತದ ತೊರೆ ಅಂಬೇಡ್ಕರ್.
ಅಂದ್ರೆ ಅಂಬೇಡ್ಕರ್.
ಅಂಬೇಡ್ಕರ್ ಸಾಕಷ್ಟು ಚಿಂತನೆಗಳಿದೆ. ಆ ಕಾಲಘಟ್ಟದಲ್ಲಿ ಸತತ ಅಧ್ಯಯನಕ್ಕೆ ತೊಡಗಿದಂತ ಅವರು ಚಿಂತನೆಗಳು ಒಂದು ತಳಪಾಯ ಹೇಗೆ ಬದ್ಧವಾಗಿತ್ತು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಅವರಷ್ಟು ಅಧ್ಯಯನಶೀಲರಾದಂತಹ ವ್ಯಕ್ತಿಗಳನ್ನ ನಾವು ಕಂಡಿಲ್ಲ, ನೋಡಿಲ್ಲ ಸಾಧ್ಯ.
ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ವೇದಗಳನ್ನು, ವೇದಶಾಸ್ತ್ರ ಪುರಾಣಗಳನ್ನು ಒಕ್ಕು ಅವರು ಜಮ್ಮು ಕಾಶ್ಮೀರ ವಿವಾದಗಳ ಬಗ್ಗೆನೇ ಆವತ್ತು ಚಿಂತನೆಗಳನ್ನ ಮಂಡಿಸಿದ್ರು.
ಮಾಡ್ತಾರೆ. ಪಾಕಿಸ್ತಾನ ಚಿಂತನೆ ಅವಾಗಲೇ ಮಾಡ್ತಾರೆ.
ಸಂವಿಧಾನ ಸಂವಿಧಾನದ ಬಗ್ಗೆನೇ ಕೆಲವು ಅಲ್ಲಿ ಸಂವಿಧಾನದಲ್ಲಿ ರೂಪಿಸ್ತಾರೆ. ಈ ಪಾಕ್ ಆಕ್ರಮಿತ ಪ್ರದೇಶಗಳ ಬಗ್ಗೆ ಮಾತಾಡ್ತಾರೆ.
ಹೌದು
ಅಂದ್ರೆ ಎಲ್ಲವನ್ನು ಸಂವಿಧಾನಕ್ಕಿರೋ ವ್ಯಾಪ್ತಿ ಎಲ್ಲವನ್ನು, ದೇಶ, ರಾಜಕಾರಣ, ಭೌಗೋಳಿಕ ಪ್ರಜ್ಞೆ ಎಲ್ಲವನ್ನೂ ಒಳಗೊಳ್ಳಬೇಕು ಅನ್ನೋದಕ್ಕೆ ಒಂದು ಉತ್ತಮ ಸಂವಿಧಾನವನ್ನ ಎಲ್ಲರೂ ಕೂಡ ಓದಲೇಬೇಕಾದಂತದ್ದು.
ಹೌದೌದು ಹೌದು
ಇವತ್ತು ವಿಶೇಷವಾಗಿ ಪಾಕಿಸ್ತಾನ, ಚೀನಾ ಈ ಯುದ್ಧದ ಸಮೀಪದಲ್ಲಿ ಇರುವಂತಹ ನಾವು ಆ ಕಾಲದಲ್ಲಿ ಸಂವಿಧಾನದ ಬಗ್ಗೆ, ಅಂತಹ ಪ್ರದೇಶಗಳ ಬಗ್ಗೆ ಏನ್ ಪ್ರಸ್ತಾವನೆ ಕೊಟ್ಟಿದ್ರು ಕೂಡ ನಾವು ಗಮನಿಸಬೇಕಾಗುತ್ತೆ.
ಗಮನಿಸ್ಬೇಕಾಗುತ್ತೆ ಮೇಡಮ್. ಖಂಡಿತ ನೀವು ಬಹಳ ತುಂಬಾ ಒಳ್ಳೆ ಅಂಬೇಡ್ಕರ್ ವಿಚಾರಧಾರೆ ನಿಮ್ಮ ಸಾಹಿತ್ಯದ ಮೇಲೆ, ನಿಮ್ಮ ಸಾಧನೆ ಮೇಲೆ ಹೇಗೆ ಪ್ರಭಾವ ಬೀರಿದೆ ಎಂಬುದನ್ನೆಲ್ಲ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ರಿ ಮೇಡಮ್. ನಿಮಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಮೇಡಮ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ.
ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.